Geetha's ಕಿಚನ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಬ್ರೆಡ್ ದೋಸೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಬ್ರೆಡ್ ದೋಸೆಗೆ ಏನೇನು ಬೇಕಂದ್ರೆ ಬ್ರೆಡ್ಡನ್ನು ಯೂಸ್ ಮಾಡಿ ಮಾಡುವಂಥ ಪದಾರ್ಥ ಅಲ್ಲ ರೀ ಇದು. ಅಕ್ಕಿ ಮತ್ತು ಅವಲಕ್ಕಿನ ಉಪಯೋಗಿಸಿ ಮಾಡುವಂಥ ಒಂದು ಪದ ಅಡುಗೆ ಇದು. ಈಗ ನಾನು ಒಂದು ಕಪ್ ಅಕ್ಕಿ ತೊಗೊಂಡೀನಿ. ಈ ಒಂದು ಕಪ್ ಅಕ್ಕಿಗೆ ಅರ್ಧ ಕಪ್ ಅವಲಕ್ಕಿ ತೊಗೊಂಡೀನಿ. ನಾವು ಎಷ್ಟು ಅಕ್ಕಿ ಎಷ್ಟು ಪ್ರಮಾಣದಾಗ ತೊಗೊಂಡಿರ್ತೀವಿ ಅದರ ಅರ್ಧ ಅವಲಕ್ಕಿ ತೊಗೋಬೇಕು. ಅವಲಕ್ಕಿ ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಜಾಸ್ತಿ ಆದ್ರೆ ದೋಸೆ ಏಳಂಗಿಲ್ಲ, ಕಡಿಮೆ ಆದ್ರೆ ರಫ್ ಬರ್ತದೆ ಅದು ಕೋಟಿಂಗ್. ಅದಕ್ಕೆ ಇದು ಅರ್ಧ ತೊಗೋಬೇಕು. ಈಗ ಇದನ್ನು ಅಕ್ಕಿ ಚಂದಾಗೆ ಒಂದು ಎರಡು ಸರಿ ನೀವು ದೋಸೆಗೆ ಹ್ಯಾಂಗೆ ನೆನೆ ಇಡ್ತೀರಿ ನೋಡು, ಆ ಥರ ಇದನ್ನು ಎರಡು ಸರಿ ತ ಸ್ವಚ್ಛಂಗೆ ತಿಳಿ ನೀರು ಬರೋವರೆಗೂ ತೊಳಿಬೇಕು ಇದನ್ನು ಅಕ್ಕಿನ. ಅದೇ ಥರ ಈ ಅವಲಕ್ಕಿ ಕೂಡ ಎರಡು ಸರಿ ತಿಳಿ ನೀರು ಬರೋವರೆಗೂ ಸ್ವಚ್ಛಂಗೆ ತೊಳ್ಕೊಬೇಕ್ರಿ ಇದನ್ನು. ಈಗ ನಾನು ನಿಮ್ಗೆ ತೊಳೆದು ತೋರಿಸ್ತೀನಿ. ಈಗ ಅವಲಕ್ಕಿ ಹಾಕ್ಕೋತೀನಿ ಬೌಲಿಗೆ. ಈಗ ಈ ಅಕ್ಕಿ ಅಕ್ಕಿನ ಎರಡು ಸರಿ ಧೂಳು ಇರ್ತೈತಿ ಇದು, ಚಂದಾಗೆ ಎರಡು ಸರಿ ತೊಳ್ಕೊಬೇಕ್ರಿ ಅದನ್ನು. ಈ ಅವಲಕ್ಕಿನೂ ಹಾಗೆ ಎರಡು ಸಪ್ರೇಟಾಗೇ ನೆನೆ ಇಡ್ಬೇಕ್ರಿ ಇದನ್ನು. ಎರಡು ಕೂಡಿಸಿ ನೆನೆ ಇಡಬಾರ್ದು, ಬೇರೆ ಬೇರೆನೇ ನೆನೆ ಇಡಬೇಕು. ಯಾಕಂದ್ರೆ ಅವಲಕ್ಕಿ ನೀರು ಕಡಿಮೆ ಆಗ್ತಿರ್ತದೆ ಅದು ನೆನೆದಂಗೆ ನೆನೆದಂಗೆ. ಅದಕ್ಕೆ ಅದನ್ನು ಅವಲಕ್ಕಿನ ಸಪ್ರೇಟಾಗಿ ನೆನೆ ಇಡಬೇಕು. ಈಗ ಇದು ಅದೇ ಥರ ಈಗ ಇದನ್ನು ತೊಳ್ಕೊತೀನಿ. ಚಂದಾಗೆ ತಿಳಿ ನೀರು ಬರೋವರೆಗೂ ಇದನ್ನು ಸ್ವಚ್ಛಂಗೆ ತೊಳಿಬೇಕು. ಈಗ ಇದನ್ನು ನೀರು ಬಸ್ಕೋತೀನಿ. ತಿಳಿ ನೀರು ಬರೋವರೆಗೂ ತೊಳ್ಕೊಂಡಿನ್ರಿ ಇವನ್ನ, ಅವಲಕ್ಕಿನೂ ಅಕ್ಕಿನೂ. ಈಗ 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 ನೀರು ಜಾಸ್ತಿ ಹಾಕಿನೇ ಇಡಬೇಕಿದು. ಯಾಕಂದ್ರೆ ಇವು ಅವಲಕ್ಕಿ ಇಷ್ಟ ಅನ್ನಿಸ್ತಾವು, ಆದ್ರೆ ನೆನೆದಿಂದ ಫುಲ್ ಮ್ಯಾಗ ಬರ್ತೈತ್ರಿ ಅದು ಅವಲಕ್ಕಿ, ನೀರು ಭಾಳ ಹಿಡಿತೈತಿ ಅದು. ಅದಕ್ಕೆ ನೀವು ನಡು ನಡು ಚೆಕ್ ಮಾಡ್ಕೊಂಡು ಇದನ್ನು ಮ್ಯಾಗ ನೀರು ನಿಂದ್ರು ನಿಂತಿರ್ಬೇಕು ಅದು ಅವಲಕ್ಕಿ ಮ್ಯಾಗ, ಆ ಥರ ನೆನೆ ಇಟ್ಕೋರಿ ಇದನ್ನು. ಇದು ಅಕ್ಕಿ ನೀವು ದೋಸೆಗೆ ಹ್ಯಾಂಗೆ ನೆನೆ ಇಡ್ತೀರಿ ಅದೇ ಥರ ನೆನೆ ಇಡೋದು. ಈಗ ಅಷ್ಟು ನೆನೆ ಇಟ್ಬಿಡ್ರಿ. ಇದನ್ನು ನಾವು ನಾಳೆ ಮಾಡೋದೈತೆ ಅಂದ್ರೆ ಇವತ್ತು ನಂತರನೇ ಮುಂಜಾನೆ ಅವಲಕ್ಕಿ ಮತ್ತು ಅಕ್ಕಿನ ನೆನೆ ಇಟ್ಕೋಬೇಕು. ಅಂದ್ರೆ ನಾವು ಅಂದ್ರೆ ಅರ್ಧ ಒಂದು ಒಂದು ಪ್ರಮಾಣದೊಳಗೆ ಅಕ್ಕಿ ತೊಗೊಂಡಿದ್ರಿ ಅಂದ್ರೆ ಅದರ ಅರ್ಧ ಅವಲಕ್ಕಿ ತೊಗೋಬೇಕು. ಅವಲಕ್ಕಿ ಜಾಸ್ತಿ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ನೀವು ಒಂದು ಕಪ್ ತೊಗೊಂಡ್ರೆ ಅದಕ್ಕೆ ಅರ್ಧ ಕಪ್ ತೊಗೋಬೇಕು. ನಿಮ್ಮ ಮನೆ ನೀವು ಎಷ್ಟು ತೊಗೋತೀರೋ ಅದರ ಅರ್ಧ ಅಕ್ಕಿ ಅವಲಕ್ಕಿ ಹಾಕೋಬೇಕು. ಇದನ್ನು ನಾವು ನಾಳೆ ಮಾಡೋದು, ನಾಳೆ ಬೆಳಗ್ಗೆ ಮಾಡೋದೈತೆ ಅಂದ್ರೆ ಇವತ್ತು ನಂತರನೇ ಇದು ಮುಂಜಾನೆ ನೆನೆ ಇಟ್ಕೋಬೇಕು ರೀ ಇದನ್ನು ಅಕ್ಕಿ ಅವಲಕ್ಕಿನ ಸಂಜೆ ಮುಂದೆ ಮಿಕ್ಸಿಗೆ ಹಾಕೋಬೇಕು ರೀ. ಮತ್ತು ಮುಂಜಾನೆ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಡ್ಬೇಕು. ಅದನ್ನು ಇಟ್ಟು ಮುಂಜಾನೆ ಮಾಡ್ಕೊಳಕ್ಕೆ ಬರ್ತದೆ. ಅವಲಕ್ಕಿ ಎಷ್ಟು ನೆನಿತಾವು ಅಕ್ಕಿ ಅವಲಕ್ಕಿ ಅಷ್ಟು ದೋಸೆ ಕಲರ್ ಬರ್ತೈತಿ ಮತ್ತು ಸಾಫ್ಟ್ ಆಗ್ತಾವೆ.
ಸಣ್ಣಗೆ ಮಿಕ್ಸಿಗೆ ಹಾಕೋಬೇಕು. ದೋಸೆ ಹಿಟ್ಟು ಹೆಂಗೆ ಹಾಕೋತೀರಿ ಹಾಗೆ ಹಾಕೊಳ್ಳೋದು, ಆದ್ರೆ ಸಣ್ಣ ಆಗಬೇಕು ಮತ್ತು ತಿಳಿ ಆಗಬಾರ್ದು. ಇದು ಜಾಸ್ತಿ ನೀರು ಹಾಕಿ ಹಾಕೋಬಾರ್ದು ಮಿಕ್ಸಿಗೆ. ಜಾಸ್ತಿ ನೀರು ಹಾಕಿ ಹಾಕ್ಕೊಂಡ್ರೆ ಗಟ್ಟಿ ತಿಳಿ ಆಯ್ತಂದ್ರೆ ದೋಸೆ ಚಲೋ ಬರಂಗಿಲ್ಲ, ಇವು ಗಟ್ಟಿ ಹಾಕೋಬೇಕು. ಇದನ್ನು ನಾನು ಇದನ್ನು ಸೈಡಿಗೆ ಸರಿಸಿಟ್ಬಿಡ್ತೀನಿ ಇದನ್ನು. ಈಗ ನಾ ಇದನ್ನು ಮೊದಲೇ ನೆನೆ ಮೊದಲೇ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿನಿ ರೀ ಇದನ್ನು. ಈಗ ಈ ಹಿಟ್ಟು ಈ ಥರ ಆಗಿರಬೇಕು. ಇಲ್ಲ ಐತೆ ನೋಡ್ರಿ ಇಲ್ಲಿ, ಈಗ ಈ ಥರ ಆಗ್ಬೇಕು ಹಿಟ್ಟಿದು. ಇದಕ್ಕೆ ನಾನು ಒಂದು ಚಿಟಿಕೆ ಸೋಡಾ ಹಾಕೋತೀನಿ. ಇದಕ್ಕೆ ಒಂದು ಚಿಟಿಕೆ ಸೋಡಾ ಹಾಕೋರಿ. ಸ್ವಲ್ಪ ಗಟ್ಟಿ ಅದು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಇಲ್ಲ ಅಂದ್ರೆ ಅಷ್ಟೇ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದನ್ನು ಚೆಂದಾಗೆ ಮಿಕ್ಸ್ ಮಾಡಬೇಕು. ನೀವು ಮಿಕ್ಸಿಗೆ ಹಾಕಿದ ಕೂಡಲೇನು ಹಿಟ್ಟು ಚೆಂದಾಗೆ ಮಿಕ್ಸ್ ಮಾಡಿ ರಾತ್ರಿ ಹಿಂಗೆ ಮುಚ್ಚಿಟ್ಬಿಡ್ಬೇಕ್ರಿ ಅದನ್ನು. ಹಾಗೆ ಹಾಕಿದ ಕೂಡಲೇ ಹಾಗೆ ಇಟ್ಬಿಡ್ಬಾರ್ದು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿರಿ, ಈಗ ಈ ಥರ ಆಗ್ಬೇಕು ಹಿಟ್ಟು. ಗಟ್ಟಿ ಆದಷ್ಟೇ ದೋಸೆ ದೋಸೆ ಚಲೋ ಬರ್ತಾವೆ ಇವು. ಈಗ ಈ ಥರ ಆಗಬೇಕು, ಹಿಟ್ಟು ಸಾಫ್ಟ್ ಆಗಬೇಕು. ನೀರು ಜಾಸ್ತಿ ಹಾಕಿ ಮಿಕ್ಸಿಗೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಥರ ಆಗಬೇಕು. ಈಗ ನಾನು ಚಟ್ನಿ ಮಾಡ್ಕೋತೀನಿ ಇದಕ್ಕೆ. ಈಗ ಚಟ್ನಿಗೆ ಕೊಬ್ಬರಿ ತೊಗೊಂಡೀನಿ ನಾನು. ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಕೊತ್ತಂಬರಿ ತೊಗೊಂಡೀನಿ. ಒಂದು ಐದು ಟೇಬಲ್ ಸ್ಪೂನ್ನಟ್ಟು ಪುಟಾಣಿ ತೊಗೊಂಡೀನಿ. ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀನಿ ಏಳರಿಂದ ಎಂಟು. ನೀವು ಖಾರ ನೋಡಿ ಎಷ್ಟು ಬೇಕಷ್ಟು ಹಾಕೋಬೋದು. ಕರಿಬೇವು, ಒಣಗಿದ ಕರಿಬೇವು ತೊಗೊಂಡೀನಿ ನಾನು. ಹಸಿ ಕರಿಬೇವು ಅಲ್ಲಿದು ಒಗ್ಗರಣೆಗೆ. ಒಣಗಿದ ಕರಿಬೇವು ಒಣಗಿರ್ಬೇಕಿದು, ಹಸಿದು ಚಲೋ ಆಗಂಗಿಲ್ಲ ಒಗ್ಗರಣೆಗೆ. ಒಣಗಿದ ಕರಿಬೇವು ತೊಗೊಂಡೀನಿ. ಆಮೇಲೆ ಒಂದು ಚಮಚ ಸಕ್ಕರೆ ತೊಗೊಂಡೀನಿ. ಒಂದು ದೀಡ್ ಚಮಚದಷ್ಟು ಸಾಸಿವೆ ತೊಗೊಂಡೀನಿ ಒಗ್ಗರಣೆಗೆ. ಮತ್ತು ಜೀರಿಗೆ ತೊಗೊಂಡೀನಿ ರೀ ಇದನ್ನು ಒಂದು ಚಮಚ. ಈಗ ಚಟ್ನಿ ಮಿಕ್ಸಿಗೆ ಹಾಕ್ಕೋತೀನಿ ನಾನು. ಮೊದಲೀಗ ಕೊಬ್ಬರಿ ಹಾಕ್ಕೋತೀನಿ. ಒಂದು ಕಪ್ ಕೊಬ್ಬರಿ ಅದಾವು. ಈ ಚಟ್ನಿ ನಾಲ್ಕು ಮಂದಿಗೆ ಸಾಕಾಗ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಆಮೇಲೆ ಒಂದು ಚಮಚ ಸಕ್ಕರೆ ತೊಗೊಂಡೀನಿ. ನೀವು ಸಕ್ಕರೆ ಬ್ಯಾಡ ಅಂದ್ರೆ ಬಿಡ್ಬೋದು, ಯಾಕಂದ್ರೆ ನಾವು ಸ ಸ್ವೀಟ್ ಹಾಕ್ತೀವಿ ಸ್ವಲ್ಪ ಇದಕ್ಕೆ. ಒಂದು ಚಮಚ ಸಕ್ಕರೆ ತೊಗೊಂಡೀನಿ. ಒಂದು ಅರ್ಧ ಚಮಚ ಇದ್ರಾಗ ಜೀರಿಗೆ ಹಾಕ್ಕೋತೀನಿ. ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೋತೀನಿ. ಇದು ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಒಗ್ಗರಣೆಗೂ ತೆಗೆದಿಟ್ಟಿರ್ತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋತೀನಿ, ಸ್ವಲ್ಪ ಸ್ವಲ್ಪ, ಮತ್ತು ಆಮೇಲೆ ಹಾಕ್ಕೊಳಕ್ಕೆ ಬರ್ತೈತಿ. ಈಗ ಮಿಕ್ ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡೀನಿ ರೀ ಇದನ್ನು. ಈಗ ಇದಕ್ಕೆ ಒಗ್ಗರಣೆ ಹಾಕ್ತೀನಿ ಚಟ್ನಿಗೆ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. ಇದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೋತೀನಿ.
ಈಗ ಸಾಸ್ವೆ ಹಾಕೋತೀನಿ. ಸಾಸ್ವೆ ತೊಗೊಂಡಿದ್ನಲ್ರಿ ನಾನು ಒಂದು ಸ್ಪೂನ, ಅವು ಸಾಸಿವೆ ಹಾಕೋತೀನಿ. ಇವೆಲ್ಲ ಸಿಡಿದ ತಕ್ಷಣ ಜೀರಿಗೆ ಹಾಕೋಬೇಕು. ಒಂದು ಸ್ಪೂನ ಜೀರಿಗೆ ತೊಗೊಂಡಿನಿ. ಕರಿಬೇವು ತೊಗೊಂಡಿದ್ನಲ್ಲ ಒಣದು, ಅದನ್ನು ಹಾಕ್ಕೊಂಡೀನಿ ರೀ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಇವು ಚೆಂದಾಗೆ ಬೇಯಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ ಇದಕ್ಕೆ. ಈಗ ಈ ಚಟ್ನಿ ಇದಕ್ಕೆ ಹಾಕೋತೀನಿ. ಈಗ ಚಟ್ನಿ ರೆಡಿ ಆಗೈತ್ರಿ ಇದು. ಈಗ ದೋಸೆ ಹಾಕೋತೀನಿ ರೀ ಅದನ್ನು. ಇದು ಈ ರೊಟ್ಟಿ ತೆವಿ ಇರ್ತೈತೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಉತ್ತರ ಕರ್ನಾಟಕದ ಕಡೆ ಇದು ರೊಟ್ಟಿ ತೆವಿ ಹಂಚು ಇರ್ತೈತೆ ನಮ್ಮದು. ಈ ರೊಟ್ಟಿ ಹಂಚ ಗುಮ್ ಇರ್ತೈತೆ ರೀ. ಈಗ ಹಿಂಗೆ ಗುಮ್ ಇರ್ತೈತಿ, ಇದು ಏಕ ಇರಂಗಿಲ್ಲ ಇದು. ಈ ಹಂಚೊಳಗೆ ನಾನು ಈ ದೋಸೆ ಹಾಕೊಳಕತ್ತೀನಿ. ಹಾಂ, ಇದು ಹಂಚು ಕಾಯುತನ ಹೈ ಫ್ಲೇಮ್ನೊಳಗೆ ಇಡಬೇಕು, ಹಡ್ ಇಡ್ಬೇಕು ರೀ ಇದನ್ನು. ಆಮೇಲೆ ಹಾಕಿದ ತಕ್ಷಣ ಸ್ವಲ್ಪ ಮೀಡಿಯಮ್ ಫ್ಲೇಮ್ನೊಳಗೆ ಇಡಬೇಕು. ಇದಕ್ಕೆ ಮೊದಲು ಒಂದು ಸ್ಪೂನ್ ಎಣ್ಣೆ ಹಾಕೋಬೇಕು ರೀ ಹಿಂಗೆ ಫಸ್ಟೇಕ. ಅಂದ್ರೆ ಇದು ಈಗ ಇದು ಹಾಗೆ ಪೂರ ಹಾಕಬೇಕು, ಇದನ್ನು ತೀಡಬಾರ್ದು ತೀಡಬಾರ್ದು ಹಾಗೆ ಬಿಟ್ಬಿಡ್ಬೇಕು ಅದನ್ನು. ಇದನ್ನು ಕಾಯೋವರೆಗೆ ಹೈ ಫ್ಲೇಮ್ ಒಳಗಿಟ್ಟು ಹಾಕಿದ ತಕ್ಷಣ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಡಬೇಕು ಉರಿ. ಇದು ಮುಚ್ಚೋದ್ರಿಂದ ದಪ್ಪ ಹಾಕಿರ್ತೀವಲ್ಲ, ಅದಕ್ಕೆ ಜಲ್ದಿ ಬೇಯಲಿ ಅಂಥೇಳಿ ಇದನ್ನು ಮುಚ್ಚೋದು. ಈಗ ಏನೈತೆ ನೋಡೋಣ್ರಿ ಇದು. ಮೊದಲು ಹೈ ಫ್ಲೇಮ್ನೊಳಗೆ ಇಟ್ಟು ಆಮೇಲೆ ಲೋ ಫ್ಲೇಮ್ನೊಳಗೆ ಇಡ್ಬೇಕು, ಸಣ್ಣ ಇಟ್ಟು ಮುಚ್ಚಿಬಿಡ್ಬೇಕು. ಈಗ ನೋಡ್ರಿ, ಈಗ ಈ ಮ್ಯಾಗ ಈ ಥರ ಎಲ್ಲ ಬೇಯ್ದಿರಬೇಕು, ಹಸಿ ಹಿಟ್ಟೇನು ಇರಬಾರ್ದು ಮೇಲೆ. ಇದನ್ನೀಗ ತಿರುಗಿಸಿ ಹಾಕು ಮತ್ತು ತಿರುಗಿಸಿ ಹಾಕಿಂದ ಇದಕ್ಕೆ ಮತ್ತೊಮ್ಮೆ ಎಣ್ಣೆ ಹಾಕೋಬೇಕು. ಇವು ತ ಎಣ್ಣೆ ಹಾಕ್ಲಿಕ್ಕಂದ್ರೆ ಟೇಸ್ಟ್ ಆಗೋದಿಲ್ಲ. ಮತ್ತು ಹಾಗೇನು ಮಾಡ್ಕೋಬೋದು, ಆದರೆ ಏಳಂಗಿಲ್ಲ. ಈ ಹದ್ದು ರೊಟ್ಟಿ ಹಂಚೊಳಗೆ ಏಳಂಗಿಲ್ಲ. ನೀವು ಬೇರೆ ತೆವಿ ಒಳಗೆ ಹಾಕೊಂಡ್ರೆ ಬರ್ತದೆ, ಆದ್ರೆ ತೀಡಬಾರ್ದು. ಇವನ್ನ ತೀಡಿದ್ರೆ ಏಳುವುದಿಲ್ಲ, ಇವು ಟೇಸ್ಟ್ ಆಗೋದಿಲ್ಲ. ನೀವು ಟೇಸ್ಟ್ ಆಗಬೇಕು ಮತ್ತು ರುಚಿ ಆಗ್ಬೇಕಂದ್ರೆ ಇದೇ ಥರ ಗುಮ್ಮಗೆ ಗುಂಪಿ ಹಾಕೋಬೇಕು ಅದನ್ನು. ಇದೇ ಥರ ಒಂದೇ ಕಡೆ ಒಟ್ಟು ತೀಡಬಾರ್ದು. ಈಗ ನೋಡ್ರಿ, ಈಗ ಎಷ್ಟು ಮಸ್ತ್ ಬಂದದ, ಬ್ರೆಡ್ಡಿನ ಗತಿನೇ ಆಗೈತಿ ದೋಸೆ. ಅದಕ್ಕೆ ಇದಕ್ಕೆ ಬ್ರೆಡ್ ದೋಸೆ ಅಂತಾರೆ. ಈಗ ನೋಡ್ರಿ ಎಷ್ಟು ಎಷ್ಟು ಮಿದುವಾಗೈತೆ ನೋಡ್ರಿ ಇಲ್ಲಿ, ಎಷ್ಟು ಮಿದುವಾಗೈತಿ, ಎಷ್ಟು ಸಾಫ್ಟ್ ಬಂದದ ದೋಸೆ. ಈಗ ನೋಡ್ರಿ, ಇದು ನಾವು ಸಣ್ಣವರಿದ್ದಾಗ ನಮ್ಮ ಅವ್ವಾರು ಇಪ್ಪತ್ತ ಎರಡು ವರ್ಷದಿಂದ ಇದನ್ನು ದೋಸೆ ಒಳ್ಳಾಗೆ ರುಬ್ಬಿ ಮಾಡ್ತಿದ್ರು. ಅವಾಗ ಮಿಕ್ಸಿ ಇದ್ದಿದ್ದಿಲ್ಲ ಮನ್ಯಾಗ, ಒಳ್ಳಾಗೆ ರುಬ್ತಿದ್ರು ಅಕ್ಕಿ ಮತ್ತು ಚಟ್ನಿ ಎಲ್ಲನೂ ಒಳ್ಳಾಗೆ ರುಬ್ಬಿ ಮಾಡ್ತಿದ್ರು. ಅಷ್ಟು ಮಸ್ತ್ ಆಕಿದ್ದವು ರೀ ಇವು ದೋಸೆ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. ನೀವು ಟ್ರೈ ಮಾಡಿ ನೋಡಿರಿ. ಈ ಬ್ರೆಡ್ ದೋಸೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.